So hi hello everyone, welcome back to Thaja Street Food. ನಾವಿವತ್ತು ಮೈಸೂರಲ್ಲಿದ್ದೀವಿ. ಮೈಸೂರು ಕುಕ್ರಳ್ಳಿ ಕೆರೆಗೆ ಹೋಗೋ ರೋಡಲ್ಲಿ Raju Dum Biriyani ಅನ್ನೋ ಒಂದು nonveg Street food ಇದೆ. ತುಂಬ ವರ್ಷದಿಂದ ಇಲ್ಲಿ ಮಧ್ಯಾಹ್ನ, ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮಲ್ಲಿ nonveg ಐಟಮ್ಸ್ಗಳನ್ನ ಸರ್ವ್ ಮಾಡ್ಕೊ ಬಂದಿರುವಂಥದ್ದು. ಇಲ್ಲಿ ನಿಮಗೆ ಸ್ಪೆಷಲ್ ಐಟಮ್ಗಳು ಸಿಗುತ್ತೆ. ನಾರ್ಮಲಾಗಿ ಎಲ್ಲ ಕಡೆ ನಿಮಗೆ ಮುದ್ದೆ, ರೈಸು, ತಲೆ ಮಾಂಸ, ಬೋಟಿ, ಈ ಮಟನು ಈ ಥರ ವೆರೈಟಿ ಸಿಗುತ್ತೆ. ಬಟ್ ಇಲ್ಲಿ ನಿಮಗೆ ನೀರು ದೋಸೆ ಸಿಗುತ್ತೆ, ಆಮೇಲೆ ಒತ್ಸಾವಿಗೆ ಸಿಗುತ್ತೆ, ಅದ್ರ ಜೊತೆ ಚಿಕನ್ ಮಂಚೂರಿಯನು ಈ ಥರ ಎಲ್ಲ ನಿಮಗೆ nonveg ಐಟಮ್ ಸಿಗುವಂಥದ್ದು. ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಏನೇನು ಐಟಮ್ಸ್ ಇನ್ನೂ ಇದೆ ಅಂತ ತಿಳ್ಕೊಂಡು, ಡೀಟೇಲ್ ತಿಳ್ಕೊಂಡು ಸೊ ನಿಮಗೂ ಕೂಡ ತಿಳಿಸ್ತೀನಿ. ಹಂಗೆ ಊಟ ಮಾಡ್ಕೊಂಡು ಬರೋಣ ಮಧ್ಯಾಹ್ನದ ಊಟನ. ಸೊ ಲೊಕೇಶನ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕನ್ಫ್ಯೂಷನ್ ಆಗದೇ ನೀವು ಡೈರೆಕ್ಟಾಗಿ ಇಲ್ಲಿ ಬರ್ಬೋದು. Raju Dum Biriyani. ಸೊ ಬನ್ನಿ ಹೋಗೋಣ, ಒಳ್ಳೆ nonveg ಊಟ ಬ್ಯಾಟಿಂಗ್ ಮಾಡ್ಕೊಬರೋಣ.
ಸರಿ, ಎಲ್ಲ ತಗೊಳ್ಳಿ ತಗೊಳ್ಳಿ. ಅಲ್ಲಪ್ಪ, ಹಂಗಲ್ಲ ನಾನು ಏನು ಹೇಳಿದ್ದು.
5 ಪೀಸ್ ಹಾಕು. ಸೈಡ್ಸು ಸರ್.
ಏನಿದೆ?
ಕೈಮಾ ಹಾಕ್ಲಾ, liver, manchurian, fry, pepper, keema.
Hello ಭಟ್ರೆ, ಅಣ್ಣ ಇಲ್ವಾ ಅಲ್ಲಿ?
ಅದೇನೆ ಬೇರೆ ತಗೋತೀನಿ.
ಮಂಚೂರಿಯನ್ ಕೊಡ್ಲಾ? ಚಿಕನ್ ಮಂಚೂರಿಯನ್.
ನಾನು ಮಂಚೂರಿಯನ್ ಹಾಕ್ತೀರಾ? ಪೆಪ್ಪರ್ ಡ್ರೈ ಇದೆಯಾ?
ಫೋನ್ ಅಲ್ಲೇ ಆಯ್ತಾ?
ಪೆಪ್ಪರ್ ಡ್ರೈ ಇದೆ.
ಪೆಪ್ಪರ್ ಡ್ರೈ ಇದೆ.
ಫೋನ್ ತೆಗಿತಲ್ಲ.
ಅಲ್ಲೇ 5 ಪೀಸ್ ಹಾಕ್ಕೊಡು.
ಹಾಕು.
ನೀನ್ ಕೇಳ್ಬೇಕು, ನೀ ಅದೇನ್ ಕಡೆಯಲ್ಲಿ ಕೇಳ, ಎಲ್ಲ ತಿಳ್ಕೋಬೇಕು.
ಮೊಸರು ಬಜ್ಜಿ ಹಾಕ್ಲಾ?
ಹಾಂ, ಮೊಸರು.
ಮೊಟ್ಟೆ.
ಸೈಡ್ಸು ಮುದ್ದೆಗೆ ಏನ್ ಫ್ರೀ ಏನ್ ಕೊಟ್ಟೆ ಕೊಡಿಲ್ಲ. Chicken fry,
Chicken fry ಏನು ರೇಟ್ ಸರ್ ಇದು?
chicken fry, ಚಿಕನ್ ಎಲ್ಲ ಹಾಫ್ 60, ಫುಲ್ 120, ಎಲ್ಲ ಸೇಮ್ ರೇಟ್ ಸಿಗುತ್ತೆ.
ಓಕೆ, ಎಲ್ಲ ಸೇಮ್ ರೇಟಾ?
ಹಾಂ, ಇದು ಗುಂಡ್ಕಾಯಿ ಲಿವರು, ಪೆಪ್ಪರ್ ಚಿಕನ್ ಲಿವರ್, ಗುಂಡ್ಕಾಯಿ ಲಿವರ್ ಮಿಕ್ಸ್ ಇರುತ್ತೆ.
ಇದೇನಿದು? ಗುಂಡ್ಕಾಯಿ ಲಿವರು ಮಿಕ್ಸು.
ಹಾಂ, ಮಿಕ್ಸ್ ಇರುತ್ತೆ.
ಓಕೆ, ಇದು ಕಮ್ಮಿನಾ ಇದು ಸೇಮಿನಾ?
ಇದು ಚಿಕನ್ ಇಲ್ಲ, ಇದು ಸೇಮ್.
ಸೇಮೆ. 60,
ಚಿಕನ್ ಎಲ್ಲ ಸೇಮ್ ರೇಟು, ಹಾಫ್ 60, ಫುಲ್ 120.
120.
ಚಿಕನ್ ಮಂಚೂರಿ ಗೋಬಿ ಟೈಪ್ ಇರುತ್ತೆ.
ಗೋಬಿ ಟೈಪ್ ಇರುತ್ತೆ.
ಹಾಂ, ಚಿಕನ್ ಮಂಚೂರಿ,
ಮಂಚೂರಿ ಓಕೆ, ಪರವಾಗಿಲ್ಲ. ಓಕೆ, ಬೇರೆ
chicken pepper,
chicken pepper.
pepper chicken,
Okay,
chicken chops ಖಾಲಿ ಆಗ್ಬಿಟ್ಟೈತೆ.
ಮಧ್ಯಾಹ್ನಕ್ಕೆ ಖಾಲಿ ಆಗಿಬಿಡುತ್ತೆ. ಓಕೆ, ಚಾಪ್ಸು ಸಿಗುತ್ತೆ, ಕಾಲು ಸೊಪ್ಪು ಇರುತ್ತಾ?
ಕಾಲು ಸೂಪು. ಹಾಂ, ಕಾಲು ಸೂಪ್ ಇರುತ್ತೆ. ಮಾರ್ನಿಂಗ್ 8 ಗಂಟೆಗೆ ಓಪನ್ ಇರುತ್ತೆ.
ಹಾಂ ಹಾಂ ಹಾಂ
ಬೆಳಗ್ಗೆ ಇಡ್ಲಿ, ಕಾಲು ಸೂಪು, ಬೋಟಿ, ಕೈಮಾ, ಮಿಕ್ಕಿದ್ದು ಕೈಮಾ, ಮಟನ್ ಕೈಮಾ.
ಹಾಂ. ಇದು ಕೈಮಾ ಉಂಡೆ. ಇದು ಹೆಂಗೆ?
ಹಾಫ್ 60, ಎರಡು ಬರುತ್ತೆ.
ಓಕೆ, ಫುಲ್ 120.
ಹಾಂ, ಫುಲ್ 120, 4 ಬರುತ್ತೆ.
ಮಟನ್ ಚಿಕನ್ ಎಲ್ಲ ಒಂದೇ ರೇಟಾ? ಇದು ಚಿಕನ್ ಮಟನಾ?
ಮಟನ್ ಕೈಮಾ.
ಮಟನ್ ಕೈಮಾನಾ?
ಹಾಂ, ಮಟನ್ ಕೈಮಾ, ಕೈಮಾ ಉಂಡೆ ಅಲ್ವಾ, ಅದಕ್ಕೋಸ್ಕರ.
ಓಕೆ. ಹಾಂ ಹಾಂ ಹಾಂ.
ಮುದ್ದೆ
ಮುದ್ದೆ ಮುದ್ದೆ ಎಷ್ಟು?
20 ರೂಪಾಯಿ.
₹20 ಮುದ್ದೆ. ಓಕೆ.
ಹಾಂ, ನೀರು ದೋಸೆ.
ನೀರು ದೋಸೆ ಸ್ಪೆಷಲಾ ಇಲ್ಲಿ?
ಹಾಂ, ಸ್ಪೆಷಲ್ ದೋಸೆನೇ.
ಎಲ್ಲೂ ಸಿಗಲ್ಲ ನೀರು ದೋಸೆ.
ಹಾಂ, ನಮ್ಮ ಕಾಂಬಿನೇಷನ್ ಚಿಕನ್ ಫ್ರೈ ಇದೆ ದೋಸೆಗೆ.
ಓಕೆ. ಹಾಂ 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 ಹಾಂ. ಓಕೆ.
ಶಾವಿಗೆ ಇನ್ನೂ ಪೆಂಡಿಂಗ್.
ಇನ್ನೇನು ಬೇಕಾಗಿಲ್ಲ.
ರೆಗ್ಯುಲರಾಗಿ ಏನೇನು ಸಿಗುತ್ತೆ ನಿಮ್ಮ ಹತ್ರ ನಾರ್ಮಲಾಗಿ?
ರೆಗ್ಯುಲರ್ ಆಗಿ ಅಂದರೆ chicken fry, Guntur, liver, manchurian, pepper, ಮತ್ತು ಕೈಮಾ, ಬೋಟಿ, ಕಾಲು ಸೂಪು, ಇಡ್ಲಿ, ನೀರು ದೋಸೆ, ಶಾವಿಗೆ, paratha, biryani rice, white ghee rice, white rice
ಹ್ಞೂ, ಯಾವುದೋ ಕ್ಯಾಟ್ರಿಂಗ್ ಸರ್ವಿಸ್ ಅವ್ರು ಹೇಳ್ದಂಗೆ ಹೇಳ್ತಿದ್ದೀರಾ.
ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಇಷ್ಟೊಂದು ಐಟಮ್ ಇದೆಯಾ?
ಎಷ್ಟೊಂದು ಐಟಮ್ ಸಿಗುತ್ತೆ. ಬೆಳಗ್ಗೆ 8 ಗಂಟೆಗೆ ಓಪನ್ ಇರುತ್ತೆ. 8 ಗಂಟೆಗೆ ಇಡ್ಲಿ, ಕಾಲು ಸೂಪು, ಬೋಟಿ, ಕೈಮಾ, ಕಬಾಬು, ಪರೋಟ ಸಿಗುತ್ತೆ.
ಹಾಂ ಹಾಂ ಹಾಂ, ಓಕೆ,
11 ಗಂಟೆ ಮೇಲೆ chicken fry, Guntur, liver, manchurian, pepper ಸಿಗುತ್ತೆ.
ಸಿಗತ್ತೆ.
ಎವ್ರಿ ಡೇ
ಹಾಫಾ?
ಸೊ ಎಷ್ಟೊತ್ತವರೆಗೂ ಇರ್ತೀರಾ?
ಸೋಮವಾರನೂ ಇರುತ್ತೆ. ಬೆಳಗ್ಗೆ ಅದೇ 8 ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ 5 ಗಂಟೆ ತನಕ ಇರುತ್ತೆ.
ರಾತ್ರಿ ಇರಲ್ಲ?
ರಾತ್ರಿ ಇರಲ್ಲ.
ಓ, ಕ್ಲೋಸು.
5 ಗಂಟೆ ಕ್ಲೋಸ್. 5 ಗಂಟೆ ಕ್ಲೋಸ್.
ಚಿಕನು ಮಟನ್ ಎಲ್ಲ ಒಂದೇ ರೇಟು?
ಹಾಂ, ಇಲ್ಲ, ಹಾಂ, ಒಂದೇ ರೇಟು. ಮಟನ್ ಚಾಪ್ಸ್ ಕಾಲು 70, ಸೂಪ್ ತೊಗೊಂಡ್ರೆ ಬರೀ 20.
ಈ ಕಾಲು ಸೂಪ್ ಹೆಂಗೆ? ಕಾಲು ಸೂಪ್ ಏನು ರೇಟು? ಹಾಂ, ಬರೀ 20.
ಹಾಂ, ಕಾಲು ಮಾತ್ರ 70.
ಹ್ಞೂ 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 ಎಷ್ಟು ಸೂಪ್ ಕೊಡ್ತೀರಾ?
ವಿತ್ ಸೂಪ್ ಕೊಡ್ತೀವಿ ಕಾಲು ಜೊತೆ. ಹಾಂ,
ಮತ್ತು ಅಡುಗೆ ಎಲ್ಲ ಎಲ್ಲಿ ಮಾಡ್ಕೊಬರ್ತೀರಾ?
ಅಡುಗೆ ನಮ್ಮದು ಗೋಡನ್ ಇದೆ, HDFC bank opposite.
ಹಾಂ ಹಾಂ, ಅಲ್ಲೂ ಹೋಟ್ಲಿದೆಯಾ?
ಅಲ್ಲೂ ಹೋಟ್ಲಿದೆ, ಅಲ್ಲೂ ಹೋಟ್ಲಿದೆ.
Same Raju dum biryani.
Same Raju dum biryani. ಅಲ್ಲಿ ರಾತ್ರಿ 11 ಗಂಟೆ ತನಕ ಇರುತ್ತೆ.
Okay okay,
11 ಗಂಟೆಗೆ ಓಪನ್ ಆಗುತ್ತೆ ಬೆಳಗ್ಗೆ, ರಾತ್ರಿ 11 ಗಂಟೆ ತನಕ ಇರುತ್ತೆ.
ಹಾಂ, ಇರುತ್ತೆ. ಜನ ಯಾವ್ದು ಜಾಸ್ತಿ ಬೇಕೇ ಬೇಕು ಇದು ಅಂತ ಕೇಳ್ತೀನಿ ಅದು.
ನಮ್ಮದ್ರಲ್ಲಿ ಫಾಸ್ಟ್ ಮೂವಿಂಗ್ ಅಂದರೆ chicken manchurian, pepper dry.
Pepper dry
Chicken manchurian, pepper dry ಎರಡು ಫಾಸ್ಟ್ ಮೂವಿಂಗ್ ಇದೆ.
ಫಾಸ್ಟ್ ಮೂವಿಂಗು.
ಹಾಂ, ಮಟನಲ್ಲಿ ಅಂದರೆ ಅದೇ ಕೈಮಾ, ಮಟನ್ ಚಾಪ್ಸು, ಬೋಟಿ, 3 ಐಟಮ್ ಮಾಡ್ತೀವಿ.
ಮಟನಲ್ಲಿ? ಹ್ಞೂ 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 ಮಾಡ್ತೀರಾ. ಇದು ಅಡ್ರೆಸ್ ಹೇಳ್ಬಿಡಿ ಸರ್ ಹಾಗೆ.
Address Saraswathipuram, fire brigade road ಹತ್ರ, ಬ್ರಹ್ಮ ರೆಸ್ಟೋರೆಂಟ್ ಪಕ್ಕ.
ಓಕೆ, ಇದು ಕುಕ್ರಹಳ್ಳಿ ಏನೋ ಸಮಥಿಂಗ್ ಕೆರೆ ರೋಡ್ ಇದಲ್ಲ, ಮೈಸೂರು.
ಹಾಂ, ಕುಕ್ರಳ್ಳಿ ಕೆರೆ ರೋಡ್. ಹಾಂ, ಕೆರೆ ರೋಡ್.
ಮೈಸೂರಲ್ಲಿ ಫೇಮಸ್ ಸ್ಟ್ರೀಟ್ ಫುಡಲ್ಲಿ ಇದೆ.
ಹಾಂ, ಇದೆ.
ಓಕೆ.
ತೀನ್ ಬಿರಿಯಾನಿ ಎಷ್ಟು ರೈಸು?
ಚಿಕನ್ ಮಾತ್ರ ಸೂಪರ್
ಹ್ಞೂ, ನೀವು ಬಂದರೆ ಚಿಕನ್ನೇ ತಗೊಳ್ಳೋದಾ?
ಚೆನ್ನಾಗಿದೆ.
ನೀವು ಬಂದರೆ ಏನು ತಗೋತೀರಾ?
ಚಿಕನ್ ಮೊಟ್ಟೆ ತಗೋತಾ ಇದ್ದೀವಿ, ಚಿಕನ್ ತಗೋತಾ ಇದ್ದೀವಿ, ಮುದ್ದೆ ಉಣ್ತೀವಿ, ಒಂದೊಂದು ಸ್ಕೆಚ್ ಪರೋಟ ತಗೋತೀವಿ.
ರೈಸು.
ಇತ್ತೀಚೆಗೆ ಒಂದು ವಾರ ಆಯಿತು ಆಫೀಸಲ್ಲಿ ಅವರೇ.
ಇಲ್ಲೇ ಇದ್ದಾರಾ?
ಹೇಳಿ ಅಣ್ಣ, ಏನು ಪಾರ್ಸಲ್? ಮುದ್ದೆ ಎಷ್ಟು?
ಮೂರ
ಮೂರ ರೈಸಾ? ಮುದ್ದೆ ಬೇಡವಾ?
ವಾರದಲ್ಲಿ 3 ದಿನ ಗ್ಯಾರಂಟಿ.
3 ದಿನ ಗ್ಯಾರಂಟಿ. ಯಾಕೆ ಇಲ್ಲಿಗೆ ಬರೋದು?
3 ದಿನ ಗ್ಯಾರಂಟಿ. ಟೇಸ್ಟ್ ಹಂಗಿರ್ತದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ. ಏನು ಇಷ್ಟ ಇಲ್ಲಿ ನಿಮಗೆ?
3 ಬಿರಿಯಾನಿ
ಏನು ಇಷ್ಟ ಅಂದ್ರೆ ಎಲ್ಲ ಇಷ್ಟ,
ಹಾಂ,
ದರ್ಶು ಬರೀ ರೈಸಾ?
ಎಲ್ಲ ಚೆನ್ನಾಗಿರ್ತದೆ. ರೈಸ್ ಅಂತೂ ಅಲ್ಟಿಮೇಟ್ ಆಗಿರ್ತದೆ.
ಹಾಂ, 3 ರೈಸು 2 ಮೊಟ್ಟೆ.
ಓಕೆ. ಇವೆಲ್ಲ ಮಿಕ್ಸು ತಗೋಬೋದಾ?
ಹ್ಞೂ
ತಿಂತಾರ.
ಹ್ಞೂ ಆಯ್ತು.
Boiled egg, boiled egg.
Gravy ಒಟ್ಟಿಗೆ ಹಾಕ್ಲಾ? ಗ್ರೇವಿ ಹಾಕ್ಬಿಡ್ಲಾ?
ನಾನಿಲ್ಲಿ ಅಪೋಲೋದಲ್ಲಿ ಡಾಕ್ಟ್ರು, ಇಲ್ಲೇ ತಂದು ತಿಂದು ಹೋಗ್ತೀನಿ ನಾನು.
ನೀರು ದೋಸೆನೇ ಇಷ್ಟನಾ ನಿಮಗೆ?
ನೀರು ದೋಸೆ, ರೈಸ್ ಎಲ್ಲ ಚೆನ್ನಾಗಿರುತ್ತೆ, ಸೂಪರಾಗಿ ಮಾಡ್ತಾರೆ.
ಹಾಂ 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 ಹಾಂ.
ದೋಸೆ ಟೇಸ್ಟು ತುಂಬ ಚೆನ್ನಾಗೇ ಇರುತ್ತೆ.
ಗ್ರೇವಿ ಹಾಕ್ಲಾ?
ಏನು ಗ್ರೇವಿ ಇದು?
Chicken fry.
ಹಾಂ, ಹಾಕಿ. ಸಿಕ್ಕಾಪಟ್ಟೆ variety variety item, mutton keema ಉಂಡೆ, ಆಮೇಲೆ ಚಿಕನ್ನು, ಚಿಕನ್ ಫ್ರೈ, ಲಿವರು, ತುಂಬ ವೆರೈಟಿ ಫುಡ್ ಇದೆ. ಬಟ್ ರೀಸನಬಲ್ ಪ್ರೈಸಲ್ಲಿ ಕೊಡ್ತಿರೋಂಥದ್ದು. ಬರೀ ₹60ಗೆ ಚಿಕನ್ ಸಿಗುತ್ತೆ. ಕೈಮನೂ ಅವ್ರು ಅಷ್ಟೇ, 120 ರೂಪಾಯಿಗೆ 4 ಕೈಮಾ ಕೊಡ್ತಾರೆ. ಚಿಕನ್ ದಮ್ ಬಿರಿಯಾನಿ 100 ರೂಪಾಯಿ ಅಷ್ಟೇನೆ. ಚೆನ್ನಾಗಿದೆ, ಮಜವಾಗಿದೆ. ನೀರು ದೋಸೆ ಸಿಗುತ್ತೆ. ಆ್ಯಕ್ಚುಲಿ ಅದಕ್ಕೆ ನಾವು ಹುಡ್ಕೊಂಡು ಬಂದ್ವಿ. ನಾರ್ಮಲಾಗಿ nonveg Street ಫುಡಲ್ಲೆಲ್ಲ ನಿಮಗೆ ಮುದ್ದೆ ರೈಸು ಕಾಮನ್ ಆಗಿ ಇದ್ದೇ ಇರುತ್ತೆ. ಬಟ್ ಇಲ್ಲಿ ನಿಮಗೆ ನೀರು ದೋಸೆ, ಚಿಕನ್ ಫ್ರೈ ಜೊತೆ ಬಾಯಲ್ಲಿ ನೀರು, ಹಾ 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 ಹಾ. ವಾಹ್, ಸ್ಟ್ರೀಟ್ ಫುಡಲ್ಲಿ ಸಿಗೋ ರುಚಿನೇ ಬೇರೆ, ಮಜಾನೇ ಬೇರೆ. ನೀರು ದೋಸೆ ಸಖತ್ತಾಗಿ ಮಜಾ ಕೊಡ್ತಿದೆ. ಚಿಕನ್ ಫ್ರೈಗೆ ಗಟ್ಟಿಯಾಗಿರೋ ಗ್ರೇವಿ ಜೊತೆ. ಆಮೇಲೆ ನಿಮಗೆ ಒತ್ಸಾವಿಗೆನೂ ಸಿಗುತ್ತೆ. ಇದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾರ್ಮಲಾಗಿ ಎಲ್ಲೂ ನಿಮಗೆ ಒತ್ಸಾವಿಗೆ ಸಿಗಲ್ಲ, ಯಾವುದೋ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಲ್ಲಿ ಸಿಗುತ್ತೆ ಅಷ್ಟೇ ಒತ್ಸಾವಿಗೆ. ಸೊ ಅಪರೂಪ ಸಿಗೋವಂಥದ್ದು. ಬಟ್ ಇಲ್ಲಿ ನಿಮಗೆ ಒತ್ಸಾವಿಗೆ ಆಹಾ ಹೆಂಗಿರುತ್ತೆ ಗೊತ್ತಾ? ಇದ್ರ ಜೊತೆ ನೀರು ದೋಸೆನೇ ಅಷ್ಟು ಮಜವಾಗಿದೆ. ಇನ್ನು ಒತ್ಸಾವಿಗೆ ಅಂತೂ ಕರ್ಗಿ ಬಾಯೊಳಗಡೆ ಹಂಗೆ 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 ಹೋಗ್ಬಿಡುತ್ತೆ ಸಾವಿಗೆ. ಫಸ್ಟ್ ಕ್ಲಾಸ್ ಆಗಿದೆ. ಇದು ಸ್ವಲ್ಪ ಬಿಸಿ ಇದ್ಬಿಟ್ಟಿದ್ದೀರಿ ಮಾತ್ರ ಸ್ವರ್ಗ. ಸ್ವಲ್ಪ ತಣ್ಣಗಿರೆ ಆದ್ರೂ ಗ್ರೇವಿಗೆ ಸಖತ್ ಹೊಂದ್ಕೋತಿದೆ. ಗಟ್ಟಿ ಇರೋ ಗ್ರೇವಿ, ತೆಳ್ಳಗಂತೂ ಗ್ರೇವಿ ಇಲ್ಲ, ಮಜವಾಗಿದೆ ಗುರು. ಆಮೇಲೆ ಪೆಪ್ಪರ್ ಚಿಕನ್ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಸ್ಪೈಸಿ ಆಗಿರುತ್ತೆ. ನೋಡಿದಾಗ್ಲೇ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅಂತ ಅನಿಸ್ತು ಆ್ಯಕ್ಚುಲಿ ಪೆಪ್ಪರ್ ಚಿಕನ್.
ತುಟಿನ ಸರಿ ಹಿಂಗೆ ಅನ್ಕೋಬೇಕು, ಆ ಥರ ಇದೆ ಟೇಸ್ಟು. ಬಾಯಲ್ಲಿ ಇಟ್ಕೊಂಡ ತಕ್ಷಣ ಚಿಕನ್ನು ಮೀಟ್ ಮಾತ್ರ ಸಖತ್ತಾಗಿದೆ. ಆಮೇಲೆ ಅದ್ರ ಜೊತೆ ಹಾಕಿರೋ ಆಯಿಲಿ ಆಯಿಲಿ ಪೆಪ್ಪರ್ ಅಂಟ್ಕೊಂಡಿರುತ್ತಲ್ಲ, ಮಜವಾಗಿದೆ, ರುಚಿಯಾಗಿದೆ. ಓವರ್ ಟೇಸ್ಟ್ ಥರ ನಿಮಗೆ ಉಪ್ಪು ಖಾರ ಎಲ್ಲ ಜಾಸ್ತಿನೇ ಸಿಗುತ್ತೆ. ಆಮೇಲೆ ಚಿಲ್ಲಿ ಚಿಕನ್ ಸಿಗುತ್ತೆ. ನಾವು ಚಿಲ್ಲಿ ಚಿಕನ್ ತೊಗೊಂಡಿಲ್ಲ, ಮಂಚೂರಿಯನ್ ತೊಗೊಂಡಿದ್ದೀವಿ, ಚಿಕನ್ ಮಂಚೂರಿಯನ್. ಹೆಂಗಿದೆ ನೋಡಿ. ಆಹಾ, ಮಂಚೂರಿಯನು ಸ್ವಲ್ಪ ಸ್ವೀಟು, ಸ್ವಲ್ಪ ಟ್ಯಾಂಗಿನೆಸ್ಸು, ಸ್ವಲ್ಪ ಖಾರ ಸಿಗುತ್ತೆ. ಮೋರ್ ಓವರ್ ನಿಮಗೆ ಪಕ್ಕಾ ಚೈನೀಸ್ ಟಚ್ಚು, ಆ ಸಾಸಲ್ಲಿ ಹಾಕಿರ್ತಾರೆ, ಸ್ವಲ್ಪ ಸ್ವೀಟ್ನೆಸ್ಸು ಚೆನ್ನಾಗಿದೆ. ಮುದ್ದೆನೂ ಸಿಗುತ್ತೆ, ಬಿರಿಯಾನಿನೂ ಸಿಗುತ್ತೆ, ರೈಸು ಸಿಗುತ್ತೆ. ಬಂದರೆ ನೀವು ಯಾವ್ದು ಬೇಕಾದ್ರೂ ಟ್ರೈ ಮಾಡ್ಬೋದು, ನಿಮ್ಮ ಇಷ್ಟದ ಪ್ರಕಾರದ್ದು. ನಮಗಂತೂ ಸಖತ್ ಇಷ್ಟ ಆಯ್ತು ಇದು. ಇದರಲ್ಲಿ ರುಚಿ ಮಜವಾಗಿದೆ. ಲೊಕೇಶನ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬನ್ನಿ ಟ್ರೈ ಮಾಡ್ಬೋದು ನೀವು ಕೂಡ.